ಆ ಸರ್ವ ಶಕ್ತಿಯ ಕೃಪೆ ಅನ್ಸುತ್ತೆ ಇನ್ನೇನು ಮುಗೀತು ನಾವು ಮುಂದೆ ಏನು ಮಾಡೋಕ್ಕಾಗಲ್ಲ ಅಂತ ಬೇಜಾರಲ್ಲಿರ್ಬೇಕಾದ್ರೆ ಈ ವ್ಯಕ್ತಿ ಇಷ್ಟು ದಿನ ಅದೇಲ್ಲಿದ್ನೂ ಗೊತ್ತಿಲ್ಲ ಆದ್ರೆ ಈಗ ಮುಂದೆ ಬಂದಿದ್ದಾನೆ ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಇಂತಹ ಪ್ರಕರಣ ಮತ್ತೊಂದಿರಲಾರದು ಸಾಕ್ಷಿ ತಾನೇ ಕೇಳ್ತಾ ಇದ್ರಿ ಸಾಕ್ಷಿ ತಾನೇ ಬೇಕಿತ್ತು ನಿಮಗೆಲ್ಲ ಈಗ ಒಂದು ಜೀವಂತ ಸಾಕ್ಷಿ ಮುಂದೆ ಇದೆ ಈಗ ನ್ಯಾಯ ಇಸ್ಕೊಡಿ ಅದೇ ಒಂದು ನೇತ್ರಾವತಿ ನದಿ ತೀರದಲ್ಲಿ ಡೈಲಿ ಒಂದು ಹೆಣ ಬೀಳೋದು ಸೊ ಆ ಒಂದು ಬ್ಲಾಕ್ ಕಲರ್ ವಿ ಕಾರ್ಗೂ ಹಾಗೂ ನೇತ್ರಾವತಿ ನದಿ ದಡದಲ್ಲಿ ಸಿಗುತ್ತಿದ್ದಂತಹ ಹೆಣಗಳಿಗೂ ಏನೋ ಒಂದು ಸಂಬಂಧ ಇದೆ ಅಂತ ಭೀಮಗೆ ಗೊತ್ತಾಗುತ್ತಾರೆ ಈವೆನ್ ಸಿಗುವಂತಹ ಡೆಡ್ ಬಾಡೀಸ್ ನ ಸಹವಾಸಕ್ಕೆ ಪೊಲೀಸ್ ಹೋಗ್ತಿದ್ದಿಲ್ಲ ಯಾಕೆ ಅಲ್ಲಿನ ಅವ್ರಿಗೆ ಯಾರು ಅಂತ ಭಯ ಇತ್ತು ಅವಳ ಬಾಡಿನ ಒಂದು ಕಡೆ ಮಣ್ಣು ಮಾಡು ಅಂಡ್ ಅವಳಗ್ಬಂಧ ಪಡುವಂತಹ ವಸ್ತುಗಳನ್ನ ಇನ್ನೊಂದು ಕಡೆ ಮಣ್ಣು ಮಾಡು ಪಾಪ ಹುಡುಗಿ ಯಾರು ಮಗಳಿದ್ಲೋ ಗೊತ್ತಿಲ್ಲ ಆದ್ರೆ ಮಣ್ಣಲ್ಲಿ ಗುರ್ತಿಲ್ದೇನೆ ಮಣ್ಣಾಗ್ಬಿಟ್ಟಿರ್ತಾಳೆ ಈಗ ಅಸ್ಲಿ ಆಟ ಶುರು ಆಟ ಅಲ್ಲ ಶಿವ ತಾಂಡವ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ನಾನು ಈ ಒಂದು ಚಾನೆಲ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಸೌಜನ್ಯ ಬಗ್ಗೆ ಆ ಒಂದು ವಿಡಿಯೋ ಯಾವ ತರ ಸೆನ್ಸೇಷನಲ್ ಆಯ್ತು ಅಂತ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ ಅದಾದ್ಮೇಲೆ ಬಹಳಷ್ಟು ಸೋ ಕಾಲ್ಡ್ ಜ್ಞಾನಿಗಳು ಮುಂದೆ ಬಂದು ಒಂದ್ ಸವಾಲ್ ಹಾಕಿದ್ರು ನೀವ್ ಹೇಳೋದಕ್ಕೆಲ್ಲ ನಿಮ್ ಹತ್ರ ಸಾಕ್ಷಿ ಇದೆ ಅಂದ್ರೆ ಆ ಸಾಕ್ಷಿನ ಪಬ್ಲಿಕ್ ಮಾಡಿ ಅಥವಾ ಕೋರ್ಟ್ ತಗೊಂಡ್ ಹೋಗ್ಕೊಡಿ ಬೀದಿ ರಂಪಾಟ ಯಾಕೆ ಮಾಡ್ತಿದಿರಾ ಅಂತ ಅದಾದ್ಮೇಲೆ ನಾನು ಒಂದು ವಿಡಿಯೋ ಮಾಡಿದೆ ಸಾಕ್ಷಿ ನಾಶ ಅಂತ ಅಂಡ್ ಆ ಒಂದು ವಿಡಿಯೋದಲ್ಲಿ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಿದೀನಿ ಹೇಗೆ ಸೌಜನ್ಯ ಕೇಸ್ ಅಲ್ಲಿ ಬಹಳಷ್ಟು ಸಾಕ್ಷಿಗಳು ನಾಶ ಆಗಿದಾವೆ ಅಂತ ಆದ್ರೂನು ಕೆಲವೊಬ್ರದ್ದು ಮಾತ್ರ ಅದೇ ಇದ್ದಿದ್ದೆ ಕೋರ್ಟ್ ಅಲ್ಲಿ ಹೋಗಿ ನ್ಯಾಯ ಕೇಳಿ ಬೀದಿ ರಂಪಾಟ ಯಾಕೆ ಮಾಡ್ತಿದ್ದೀರಾ ಅಂತ ಹಾನೆಸ್ಟ್ಲಿ ಹೇಳ್ಬೇಕು ಅಂತಂದ್ರೆ ಮನ್ ಸಾಕ್ಷಿ ಮುಟ್ಕೊಂಡ್ ಹೇಳ್ಬೇಕು ಅಂದ್ರೆ ಸೌಜನ್ಯ ಕೇಸಲ್ಲಿ ಬಹಳಷ್ಟು ಸಾಕ್ಷಿಗಳು ನಾಶ ಆಗಿದಾವೆ ಅಂಡ್ ಮಿಕ್ಕಿರುವಂತಹ ಸಾಕ್ಷಿಗಳನ್ನ ಇಟ್ಕೊಂಡು ಕೋರ್ಟ್ ಅಲ್ಲಿ ಹೋಗಿ ನ್ಯಾಯ ಕೇಳಿದ್ರೆ ನ್ಯಾಯ ಸಿಗೋದು ಬಹಳ ಕಷ್ಟ ಸೊ ಏನಪ್ಪಾ ಮಾಡೋದು ನಮ್ ಕಣ್ಣು ಮುಂದೆನೆ ಆರೋಪಿಗಳು ಐಶ್ವರಾಮಿ ಜೀವನ ನಡೆಸ್ತಿದ್ದಾರೆ ಆದ್ರೆ ಸಾಕ್ಷಿ ಇಲ್ಲದೆ ಅವ್ರನ್ನೇನು ಮಾಡಕ್ ಆಗ್ತಿಲ್ವಲ್ಲ ಅಂತ ಬೇಜಾರಲ್ಲಿ ಇರ್ಬೇಕಾದ್ರೆ ಆ ಸರ್ವಶಕ್ತಿಯ ಕೃಪೆ ಅನ್ಸುತ್ತೆ ಇನ್ನೇನು ಮುಗೀತು ನಾವು ಮುಂದೆ ಏನು ಮಾಡಕ್ ಅಂತ ಬೇಜಾರಲ್ಲಿ ಇರಬೇಕಾದ್ರೆ ಈ ವ್ಯಕ್ತಿ ಇಷ್ಟು ದಿನ ಅದೆಲ್ಲಿದ್ನೋ ಗೊತ್ತಿಲ್ಲ ಆದ್ರೆ ಈಗ ಮುಂದೆ ಬಂದಿದ್ದಾನೆ ಅಂಡ್ ಈ ವ್ಯಕ್ತಿ ಧರ್ಮಸ್ಥಳದಲ್ಲಿ ಇಪ್ಪತ್ತು ಮೂರು ವರ್ಷಗಳ ಕಾಲ ಕೆಲಸ ಮಾಡಿದಾನೆ ಅಂಡ್ ಅದು ಯಾವ ತರ ಕೆಲಸ ಗೊತ್ತಾ ದಣಿಗಳು ಮಾಡಿ ಅಥವಾ ಮಾಡಿ ಬಿಸಾಡಿರುವಂತಹ ಹೆಣಗಳನ್ನ ಯಾರಿಗೂ ಗೊತ್ತಾಗ್ದಿರೋ ರೀತಿ ಎತ್ಕೊಂಡು ಹೋಗಿ ಎಲ್ಲೋ ದೂರದಲ್ಲಿ ಯಾವ್ದೋ ಕಾರ್ಡ್ ಅಲ್ಲಿ ಮಣ್ಣ್ ಮಾಡ್ಬಿಟ್ ಬರೋದು ಇದು ಈ ವ್ಯಕ್ತಿಯ ಕೆಲಸ ಒಂದ್ ಅಂದಾಜು ಪ್ರಕಾರ ಈ ವ್ಯಕ್ತಿ ತನ್ನ ಟ್ವೆಂಟಿ ಇಯರ್ಸ್ ಆಫ್ ಸರ್ವಿಸ್ ಅಲ್ಲಿ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಹೆಣಗಳನ್ನ ಧರ್ಮಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಅಕ್ರಮವಾಗಿ ಮಣ್ಣು ಮಾಡಿದಾನೆ ಅಂಡ್ ಆ ಹೆಣಗಳನ್ನ ಎಲ್ಲೆಲ್ಲಿ ಮಣ್ಣು ಮಾಡಿದಾನೆ ಅನ್ನುವಂತಹ ವಿಷಯ ಇವ್ನೊಬ್ನಿಗೆ ಬಿಟ್ರೆ ಇನ್ ಯಾರಿಗೂ ಗೊತ್ತಿಲ್ಲ ಅಂಡ್ ನೌ ಹಿ ಇಸ್ ರೆಡಿ ಟು ಟೇಕ್ ಔಟ್ ಆಲ್ ದೋಸ್ ಬಾಡೀಸ್ ಬಿಕಾಸ್ ಈಗ ಈ ಪಾಪ ಪ್ರಜ್ಞೆ ಅನ್ನೋದು ಬಂದಿದೆ ಅಂಡ್ ಈಗ ಅಸ್ಲಿ ಆಟ ಶುರು ಆಟ ಅಲ್ಲ ಶಿವ ತಾಂಡವ ಇಸತಿ ಇಯರ್ ನೈನ್ಟೀನ್ ನೈನ್ಟಿ ಫೈವ್ ಮಂಡ್ಯ ಜಿಲ್ಲೆಯ ಒಂದು ಚಿಕ್ಕಹಳ್ಳಿ ಹೆಸರು ರಾಮ್ಪುರ ಅಂತ ಈ ಊರಲ್ಲಿ ಹದಿನೇಳು ವರ್ಷದ ಒಬ್ಬ ಹುಡುಗ ಇರ್ತಾನೆ ಅಂಡ್ ಇವ್ನ ಹೆಸರೇ ಭೀಮಾ ಅಂತ ಒಂದು ದಲಿತ ಕುಟುಂಬಕ್ಕೆ ಬಿಲಾಂಗ್ ಮಾಡುವಂತಹ ಈ ಹುಡುಗನ್ಗೆ ಓದು ಬರಹ ಅನ್ನೋದು ತಲೆಗೆ ಹತ್ತಿರಲ್ಲ ಸೊ ಇವನು ಸ್ಕೂಲ್ಗೂ ಸಹ ಹೋಗದೆ ಊರಲ್ಲಿ ಖಾಲಿ ಪಿಲಿ ಓಡಾಡ್ಕೊಂಡಿರ್ತಾನೆ ಭೀಮಗೆ ಒಬ್ಬ ಅಣ್ಣ ಇರ್ತಾನೆ ಅಂಡ್ ಅವನು ಧರ್ಮಸ್ಥಳದಲ್ಲಿ ಇರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇರ್ತಾನೆ ಈ ಕಡೆ ಊರಲ್ಲಿ ಭೀಮಾ ಸ್ಕೂಲ್ಗೂ ಸಹ ಹೋಗದೆ ಎಲ್ಲೂ ಕೆಲ್ಸಕ್ ಸಹ ಹೋಗದೆ ಸುಮ್ನೆ ಊರಲ್ಲಿ ಖಾಲಿ ಪಿಲಿ ಓಡಾಡ್ತಾ ಇರೋದನ್ನ ನೋಡಕ್ ಭೀಮ ಅವರ ಅಣ್ಣ ಭೀಮನ ತನ್ನ ಜೊತೆಗೆ ಧರ್ಮಸ್ಥಳ ಕರ್ಕೊಂಡು ಬಂದು ಅದೇ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕೆಲ್ಸಕ್ಕೆ ಸೇರಿಸ್ತಾನೆ ತನ್ನ ಅಣ್ಣನ ಸಹಾಯದಿಂದ ಧರ್ಮಸ್ಥಳಕ್ಕೆ ಬಂದಂತಹ ಭೀಮಗೆ ಅಲ್ಲೇ ಇರುವಂತಹ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಕೆಲ್ಸನು ಸಹ ಸಿಗುತ್ತೆ ಕೆಲ್ಸ ಏನಪ್ಪಾ ಅಂತಂದ್ರೆ ನೇತ್ರಾವತಿ ಸ್ನಾನ ಘಟ್ಟ ಹತ್ರ ಕಸ ಹೊಡೆಯುವಂತಹ ಕೆಲಸ ಆ ಒಂದು ನೇತ್ರಾವತಿ ಸ್ನಾನ ಘಟ್ಟ ಆ ರೀಜನ್ ಏನಿತ್ತು ಅದನ್ನ ನೀಟ್ ಆಗಿ ಇಟ್ಕೊಳ್ಳೋದು ಇವನ್ ಡ್ಯೂಟಿ ಇವ್ಗೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಸ್ಟಾರ್ಟಿಂಗ್ ಸಂಬಳ ಇರುತ್ತೆ ಅಂಡ್ ಇರೋದಕ್ಕೆ ಅಂತ ಮಾಹಿತಿ ಕಚೇರಿ ಮೇಲೆ ಒಂದು ರೂಮ್ ಸಹ ಕೊಟ್ಟಿರ್ತಾರೆ ಇನಿಷಿಯಲ್ ಡೇಸ್ ಅಲ್ಲಿ ಎಲ್ಲಾನು ತುಂಬಾ ಚೆನ್ನಾಗಿರುತ್ತೆ ಇವನ್ ತನ್ ಪಾಡಿಗೆ ಮಾಡ್ಕೊಂಡು ಜನ ಸೇವೆ ಮಾಡ್ಕೊಂಡು ಕಸ ಗುಡಿಸ್ಕೊಂಡು ಆರಾಮಾಗಿರ್ತಾನೆ ಅಂಡ್ ತಿಂಗ್ಳು ಕೊನೆ ಬಂತು ಅಂದ್ರೆ ವೀರೇಂದ್ರ ಜೈನ್ ಅವ್ರ ಹತ್ರ ಹೋಗಿ ಸ್ಯಾಲ್ರಿ ಇಸ್ಕೊಳ್ತಾ ಇರ್ತಾನೆ ಮಂತ್ ಎಂಡ್ ಅಲ್ಲಿ ವೀರೇಂದ್ರ ಜೈನ್ ಎಲ್ಲಾರ್ಗು ಸ್ಯಾಲ್ರಿ ಕೊಡ್ತಾ ಇದ್ದಿದ್ದು ಅಂಡ್ ಭೀಮಾ ಅಂತಹ ಯಾರಾದ್ರೂ ದಲಿತ ಸಮುದಾಯಕ್ಕೆ ಬಿಲಾಂಗ್ ಮಾಡುವಂತವರು ದುಡ್ಡು ಇಸ್ಕೊಳಕ್ ಬಂದ್ರೆ ಅಯ್ಯಪ್ಪ ವೀರೇಂದ್ರ ಜೈನ್ ಏನ್ ಮಾಡೋನು ಅಂದ್ರೆ ನೀವು ದುಡ್ಡ ಕೈ ಕೊಡೋ ಬದಲು ಹಿಂಗೆ ಬುಟ್ಟಿ ಒಳಗಡೆ ಹಣ ಎತ್ಕೊಂಡು ಅವ್ರ ಕಡೆ ಬಿಸಾಡೋರ್ ಅಂತ ಚಿಕ್ಕ ಇದೇನು ಹೊಸ ವಿಷಯ ಇರಲಿಲ್ಲ ಸೊ ಇವನು ಸ್ಯಾಲ್ರಿ ಇಸ್ಕೊಂಡು ಅದೇ ಒಂದು ಇಪ್ಪತ್ತೈದು ರೂಪಾಯಿ ನಡೆಸ್ತಾ ಇದ್ದ ಆದ್ರೆ ಸ್ಲೋಲಿ ಸ್ಲೋಲಿ ಹಿ ಸ್ಟಾರ್ಟೆಡ್ ಟು ನೋಟಿಸ್ ಸಮಥಿಂಗ್ ಮಿಸ್ಟೀರಿಯಸ್ ತಾನೇನು ನೇತ್ರಾವತಿ ಸ್ನಾನ ಘಟ್ಟದಲ್ಲಿ ಕಸ ಗುಡಿಸುವಂತಹ ಕೆಲಸ ಮಾಡ್ತಾ ಇದ್ನೋ ಅದೇ ಒಂದು ನೇತ್ರಾವತಿ ನದಿ ತೀರದಲ್ಲಿ ಡೈಲಿ ಒಂದು ಹೆಣ ಬೀಳೋದು ನೋಡೋರ್ಗೆ ಹೇಗಿದ್ದಾರೆ ಅಂದ್ರೆ ಯಾರೋ ಪಾಪ ನೀರಿಗೆ ಬಿದ್ದು ಸತ್ ಹೋಗಿರ್ಬೇಕು ಅಂತ ಜನ ಅನ್ಕೊಳ್ಳೋರು ಆದ್ರೆ ನೀರಲ್ಲಿ ಬಿದ್ದು ಸತ್ತಂತವರ ಮೃತದೇಹ ನೀರಲ್ಲೇ ಹೊರತು ದಡದಲ್ಲಿ ಹೇಗ್ ಏನ್ ಆ ಶವಗಳು ಇಷ್ಟೊತ್ತು ನೀರಲ್ಲಿ ಇದ್ದಿದ್ ಸಾಕು ಇನ್ನು ಹೋಗ್ಬಿಟ್ಟು ದಡದಲ್ಲಿ ಮಲ್ಕೊಳ್ಳುವ ಅಂತ ಎದ್ ಬರೋಕಾಗುತ್ತಾ ಇಲ್ಲ ತಾನೇ ಸೊ ಇದೇ ಒಂದು ಡೌಟ್ ಭೀಮಗೆ ಬರುತ್ತ ಈಗ ಭೀಮ ಪ್ರತಿ ಒಂದು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಕೆಲವೊಂದ್ಸತಿ ಏನಾಗೋದು ಅಂದ್ರೆ ರಾತ್ರಿ ಹೊತ್ತಲ್ಲಿ ನೇತ್ರಾವತಿ ನದಿ ಹತ್ರ ಒಂದು ಬ್ಲಾಕ್ ಕಲರ್ ಎಸ್ ಯು ವಿ ಕಾರ್ ಕಾಣಿಸ್ಕೊಳ್ಳೋದಂತ ಆ ಕಾರ್ ನ ನಂಬರು ಈಗ ಭೀಮಗೆ ನೆನಪಿರೋ ಹಾಗೆ ಫೈವ್ ನಾಟ್ ಫೈವ್ ಇರಬೇಕು ಸೊ ಈ ಕಾರು ಯಾವಾಗ ಯಾವಾಗೆಲ್ಲ ನೇತ್ರಾವತಿ ನದಿ ಹತ್ರ ನೆಕ್ಸ್ಟ್ ದಿನ ಅದೇ ಒಂದು ನೇತ್ರಾವತಿ ನದಿ ಹತ್ರ ಒಂದು ಹೆಣ ಸಿಗೋದು ಸೊ ಆ ಒಂದು ಬ್ಲಾಕ್ ಕಲರ್ ಎಸ್ ಯು ವಿ ಕಾರ್ಗು ಹಾಗು ನೇತ್ರಾವತಿ ನದಿ ದಡದಲ್ಲಿ ಸಿಗುತ್ತಿದ್ದಂತಹ ಹೆಣಗಳಿಗೂ ಏನೋ ಒಂದು ಸಂಬಂಧ ಇದೆ ಅಂತ ಭೀಮಗೆ ಗೊತ್ತಾಗುತ್ತ ಆದ್ರೆ ಅವನ ಈ ವಿಚಾರನ ಯಾರ ಜೊತೆನೂ ಹಂಚ್ಕೊಳ್ಳಲ್ಲ ಬೆಕ್ ಬಿಡು ನಮ್ಗೆ ಅಂತ ಸುಮ್ನೆ ಇರ್ತಾನೆ ದೆನ್ ಬರ್ತಾ ಬರ್ತಾ ಭೀಮ ಕೆಲ್ಸಕ್ ಸೇರ್ಕೊಂಡಿದ್ದು ಎರಡು ಮೂರು ವರ್ಷ ಆದ್ಮೇಲೆ ಭೀಮನ ಸೂಪರ್ವೈಸರ್ ರಾಜೇಂದ್ರ ದಾಸ್ ಭೀಮನ ಕರೆಸಿ ಒಂದು ಅಪರಿಚಿತ ಮಹಿಳೆಯ ಹೆಣ ಸಿಕ್ಕಿದೆ ಅದನ್ನ ಯಾರಿಗೂ ಗೊತ್ತಾಗ್ದಿರೋ ರೀತಿ ಎಲ್ಲಾದ್ರೂ ದೂರದಲ್ಲಿ ತಗೊಂಡ್ ಹೋಗಿ ನೀನ್ ಮಣ್ಣು ಮಾಡ್ಬೇಕು ಇಷ್ಟನೋ ಕಷ್ಟನೋ ಭೀಮ ಈ ಒಂದು ಕೆಲ್ಸನ ಒಪ್ಕೊಳ್ಳೇಬೇಕಿತ್ತು ಇಲ್ಲ ಅನ್ನುವಾಗಿರ್ಲಿಲ್ಲ ಏನೋ ಇದೊಂದ್ಸತಿ ಈ ಕೆಲ್ಸ ಮಾಡುವಂತವ್ರೆ ಬಿಡು ಮಾಡ್ಕೊಡುವ ಅಂತ ಭೀಮಾ ಆ ಕೆಲ್ಸನ ಮಾಡ್ಕೊಡ್ತಾನೆ ಆದ್ರೆ ಮುಂದೆ ಹೋಗಿ ಅಪರಿಚಿತ ಹೆಣಗಳನ್ನ ಅಕ್ರಮ ಹೂತ್ ಹಾಕೋದೆ ಭೀಮನ ಕೆಲ್ಸ ಆಗೋಗುತ್ತಾ ಯಾವ ಒಂದು ಮಾಹಿತಿ ಕಚೇರಿ ಮೇಲೆ ಭೀಮಗೆ ರೂಮ್ ಕೊಟ್ಟಿದ್ರೋ ಅದೇ ಒಂದು ಮಾಹಿತಿ ಕಚೇರಿಯಿಂದ ಭೀಮಗೆ ಡೈಲಿ ಕಾಲ್ ಬರುತ್ತಾ ಅಂಡ್ ಆ ಕಾಲ್ ಅಲ್ಲಿ ಭೀಮನ ಸೂಪರ್ವೈಸರ್ಸ್ ಇಂತಿಂತ ಕಡೆ ಹೆಣ ಬಿದ್ದಿದೆ ಅಂತ ಹೇಳೋರು ಅಲ್ಲಿಗೆ ಭೀಮಾ ಹೋಗಿ ಆ ಹೆಣನ ಎತ್ಕೊಂಡು ಯಾರಿಗೂ ಗೊತ್ತಾಗದಿರೋ ರೀತಿ ಕದ್ದು ಮುಚ್ಚಿ ಎಲ್ಲಾದ್ರೂ ದೂರದ ಪ್ರದೇಶದಲ್ಲಿ ಅದನ್ನ ಮಣ್ ಮಾಡ್ಬಿಟ್ ಬರೋಣ ಡೈಲಿ ಒಂದು ಎರಡು ಹೆಣಗಳನ್ನ ಹೂತ ಇದನ್ ಕೆಲ್ಸ ಕೆಲಸ ಬೆಳಿಗ್ಗೆ ಒಂದು ಹೆಣ ಬಿದ್ದಿದೆ ಹೋಗಿ ಹೂತಾಕಿ ಬಾ ಅಂತ ಮಾಹಿತಿ ಕಚೇರಿಯಿಂದ ಕಾಲ್ ಬರೋದು ತಕ್ಷಣಕ್ಕೆ ಭೀಮಾ ಹೋಗಿ ಆ ಒಂದು ಹೆಣನ ಹೂತಾಕಿ ಬಂದು ಚೂರು ರೆಸ್ಟ್ ಮಾಡ್ತಿದ್ದಂಗೆ ಸಂಜೆ ಅಷ್ಟರಲ್ಲಿ ಇನ್ನೊಂದ್ಸತಿ ಕಾಲ್ ಬರೋದು ಅಗೇನ್ ಭೀಮಾ ಹೋಗಿ ಇನ್ನೊಂದು ಹೆಣನ ಅಕ್ರಮವಾಗಿ ಹೂತಾಕ್ ಬರೋನು ಈ ಭೀಮಾ ಈ ತರ ಬಹಳಷ್ಟು ಹೆಣಗಳನ್ನ ಅಕ್ರಮವಾಗಿ ಹೂತಾಕಿದಾನೆ ಅಂಡ್ ತನ್ನ ಹೂತಾಕಿರುವಂತಹ ಹೆಣಗಳಲ್ಲಿ ಬಹಳಷ್ಟು ಹೆಣಗಳು ಹೆಂಗಸರ್ದಿರುತ್ತೆ ಹಾಗೂ ಅಪ್ರಾಪ್ತ ವಯಸ್ಸಿನ ಬಾಲಕಿಯರ್ದಿರುತ್ತೆ ಸೊ ಭೀಮಗೆ ಆಗಿಂದನೇ ಪಾಪ ಪ್ರಜ್ಞೆ ಅನ್ನೋದು ಕಾಡ್ತಾ ಇರುತ್ತೆ ಅಂಡ್ ಇವನು ಬೇಸತ್ ಹೋಗಿರ್ತಾನೆ ತನ್ನ ಮಾಡ್ತಿರುವಂತಹ ಕೆಲಸದಿಂದ ಇವನ್ಗೂ ಮದ್ವೆ ಇರುತ್ತೆ ಮಕ್ಕಳಿರ್ತಾರೆ ಅದನ್ನು ಹೆಣ್ಮಕ್ಳು ಇರ್ತಾರೆ ಸೊ ಕಂಡವ್ರ ಹೆಣ್ಮಕ್ಳನ್ನ ಅವ್ರ ಮನೆಯವ್ರಿಗೂ ತಿಳಿಸದೆ ಪ್ರಾಪರ್ ಅಂತ್ಯಕ್ರಿಯೆ ಮಾಡದೆ ಹೋಗಿ ಅಕ್ರಮವಾಗಿ ಮಣ್ಣು ಮಾಡಿ ಬರ್ತಾ ಇದ್ರೆ ಎಲ್ಲಿ ಆ ಪಾಪ ತನ್ನ ಮಕ್ಕಳಿಗೂ ತಟ್ಟು ಬಿಡುತ್ತೆ ಅನ್ನೋದೊಂದು ಭಯ ಇವನ್ಗೆ ಆದ್ರೆ ಬೇರೆ ಆಪ್ಷನ್ ಇಲ್ಲ ಬೇರೆ ವಿಧಿನೇ ಇಲ್ಲ ಆ ಮಾಹಿತಿ ಕಚೇರಿ ಅವ್ರಿಗೆ ತನ್ನ ಸೂಪರ್ವೈಸರ್ಸ್ಗೆ ಇನ್ಮೇಲೆ ಇಂದ ಈ ಕೆಲಸ ಮಾಡಲ್ಲ ಅಂತ ಏನಾದ್ರು ಹೇಳ್ಬಿಟ್ರೆ ಅವ್ರು ಇವನ್ನ ತುಂಡು ತುಂಡಾಗಿ ಕತ್ತರಿಸ್ತೀವಿ ಅಂತ ಹೆದರ್ಸಿರ್ತಾರ ಹೋಗ್ಲಿ ಅಟ್ಲೀಸ್ಟ್ ಪೊಲೀಸ್ ಅವ್ರಿಗಾದ್ರೂ ಈ ವಿಷಯನ ತಿಳ್ಸೋಣ ಪೊಲೀಸ್ ಅವರಿಂದ ಹೆಲ್ಪ್ ತಗೊಳ್ಳೋಣ ಅಂದ್ರೆ ಅಲ್ಲಿನ ಪೊಲೀಸ್ ಅವರು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ನ ಪೊಲೀಸ್ ಅವ್ರೆಲ್ಲ ವೀರೇಂದ್ರ ಜೈನ್ ನ ಚಾಟುಗಳು ಅವ್ರಿಗೆ ಸರ್ಕಾರದಿಂದ ಒಂದು ಸಂಬಳ ಸಿಗ್ತಾ ಇದ್ರೆ ವೀರೇಂದ್ರ ಜೈನ್ ಇಂದ ಇನ್ನೊಂದು ಸಂಬಳ ಸಿಗ್ತಾ ಇರತ್ತ ಭೀಮಾ ತನ್ನ ಕಣ್ಣಾರೆ ಕಂಡಿದಾನೆ ಈ ಬೆಳ್ತಂಗಡಿ ಪೊಲೀಸ್ ಅವರು ಪ್ರತಿ ತಿಂಗಳು ಒಂದನೇ ತಾರೀಕು ವೀರೇಂದ್ರ ಜೈನ್ ನ ಮನೆ ಮುಂದೆ ಬಂದು ನಾಯಿಗಳ ತರ ನಿಂತಿರೋರಂತ ಅಂಡ್ ವೀರೇಂದ್ರ ಜೈನ್ ಬಂದು ಅವ್ರಗಳಿಗೆ ಬಿಸ್ಕೆಟ್ ತರ ಹಣ ಹಂಚ್ತಾ ಇದ್ದಿದ್ದು ಆಗಿನ ಬೆಳ್ತಂಗಡಿ ಪೊಲೀಸ್ ಅವರು ಎಷ್ಟು ಕರಪ್ಟೆಡ್ ಇದ್ರು ಅಂತ ಒಂದು ಇನ್ಸಿಡೆಂಟ್ ಮೂಲಕ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ಧರ್ಮಸ್ಥಳ ಧರ್ಮಸ್ಥಳ ಕಲ್ಲೇರಿ ಹತ್ರ ಒಂದು ರೋಡ್ ಸೈಡ್ ಅಲ್ಲಿ ಪೆಟ್ರೋಲ್ ಪಂಪ್ ಇರುತ್ತೆ ಅಂಡ್ ಆ ಒಂದು ಪೆಟ್ರೋಲ್ ಪಂಪ್ ಇಂದ ಸುಮಾರು ಇನ್ನೂರು ಮೀಟರ್ ದೂರ ಸ್ವಲ್ಪ ಜನರ ಕಡಿಮೆ ಓಡಾಟ ಇರುವಂತಹ ಜಾಗದಲ್ಲಿ ಒಂದು ಹದಿನಾಲ್ಕರಿಂದ ಹದಿನೈದು ವರ್ಷದ ಹುಡುಗಿಯ ಹೆಣ ಬಿದ್ದಿರೋತ ಯಾರೋ ಆ ಹುಡುಗಿನ ಮಾಡಿ ಸಾಯಿಸಿದ್ದಾರೆ ಅಂತ ಆ ಹುಡುಗಿಯ ದೇಹ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರುತ್ತೆ ಆ ಹುಡುಗಿಯ ಮೈ ಮೇಲೆ ಒಂದು ಶರ್ಟ್ ಮಾತ್ರ ಇರುತ್ತೆ ಕೆಳಗಡೆ ಸ್ಕರ್ಟ್ ಆತರ ತರ ಏನು ಇರಲ್ಲ ಇನ್ನರ್ ವೇರ್ಸ್ ಸಹ ಮಿಸ್ಸಿಂಗ್ ಇರ್ತವೆ ಅಂಡ್ ಆ ಹುಡುಗಿಯ ಸ್ಕೂಲ್ ಬ್ಯಾಗ್ ಬುಕ್ಸ್ ಎಲ್ಲ ಅಲ್ಲಲ್ಲೇ ಬಿದ್ದಿರ್ತಾವೆ ಭೀಮನ ಮಾಹಿತಿ ಕಚೇರಿ ಅವರು ಆ ಹುಡುಗಿಯ ಹೆಣ ಸಿಕ್ಕಿದೆ ಅಂತೆ ಅವಳ ಮಣ್ ಮಾಡ್ಬಿಟ್ ಬಾ ಅಂತ ಸ್ಪಾಟ್ ಕಳ್ಸಿರ್ತಾರ ಅಂಡ್ ಭೀಮ ಸ್ಪಾಟ್ ಬಂದು ನೋಡ್ತಾನೆ ಅಲ್ಲಿ ಆಲ್ರೆಡಿ ಆ ಹುಡುಗಿಯ ಮೃತದೇಹ ಹತ್ರ ಇಬ್ರು ಪೊಲೀಸ್ ಅವ್ರು ನಿಂತಿರ್ತಾರ ಹೇಳ್ಬೇಕು ಅಂದ್ರೆ ಅನ್ನ ತಿನ್ನೋ ಮನುಷ್ಯರೇ ಏನಾದ್ರು ಆ ಪೊಲೀಸ್ ಅವ್ರು ಆಗಿದ್ರೆ ಆ ಹುಡುಗಿ ಯಾರು ಅವಳ ಯಾರ ಮಗಳು ಅವಳ ಅಲ್ಲಿಗೆ ಹೇಗ್ ಬಂದ್ಲು ಅವಳ ಜೊತೆ ಆತರ ಘೋರ ಕೃತ್ಯ ಮಾಡದವ್ರು ಯಾರೋ ಅದನ್ನೆಲ್ಲಾ ಕಂಡು ಹಿಡಿದು ಆ ಹುಡುಗಿಯ ಬಾಡಿನ ಮನೆಯವ್ರಿಗೆ ತಲ್ಪಸ್ಬೇಕಿತ್ತು ಆದ್ರೆ ಪೊಲೀಸ್ ಅವ್ರು ಏನ್ ಮಾಡ್ತಾರೆ ಗೊತ್ತಾ ಸ್ಪಾಟ್ ಗೆ ಭೀಮ ಬಂದಿದ ತಕ್ಷಣ ಅವನ್ ಕೈಯಿಂದ ಒಂದು ಗುಂಡಿ ತೋಡ್ಸಿ ಆ ಒಂದು ಗುಂಡಿ ಒಳಗಡೆ ಆ ಹುಡುಗಿಯ ಬಾಡಿನ ಮುಚ್ಚಾಕು ಅಂತ ಹೇಳ್ತಾರ ಆ ಕಡೆ ಭೀಮ ಗುಂಡಿನ ತೋಡ್ತಾ ಇರ್ಬೇಕಾದ್ರೆ ಈ ಕಡೆ ಪೊಲೀಸ್ ಅವ್ರಿಗೆ ಆ ಹುಡುಗಿಯ ಸ್ಕೂಲ್ ಬುಕ್ಸ್ ಇಂದ ಅವಳ ಅಡ್ರೆಸ್ ಸಿಕ್ಕಿರುತ್ತ ಪಟರಾಮೆ ವಿಲೇಜ್ ಅಂತ ಇದನ್ನ ಕೇಳಿಸ್ಕೊಂಡು ಭೀಮಾ ಹೇಳ್ತಾನೆ ಸರ್ ಅಡ್ರೆಸ್ ಸಿಕ್ಕಿದೆಯಲ್ಲ ಅಟ್ಲೀಸ್ಟ್ ಮನೆಯವ್ರಿಗೆ ವಿಷಯ ಆದ್ರೂ ತಿಳಿಸಿ ಅವ್ರಾದ್ರೂ ಅಟ್ಲೀಸ್ಟ್ ಈ ಹುಡುಗಿಗೆ ಪ್ರಾಪರ್ ವೇಲಿ ಅಂತ್ಯಕ್ರಿಯೆ ಆದ್ರೂ ಮಾಡ್ಕೊಳ್ತಾರೆ ಅಂತ ಹೇಳಿದ್ರ ಆ ಪೊಲೀಸ್ ಆಫೀಸರ್ ಮುಚ್ಕೊಂಡು ನಿನ್ಗೆ ಹೇಳಿರುವಂತಹ ಕೆಲ್ಸ ನೀನ್ ಮಾಡುವಂತ ಅವಾಜ್ ಹಾಕ್ತಾನ ಪಾಪ ಆ ಹುಡುಗಿ ಯಾರ್ ಮಗಳಿದ್ಲೋ ಗೊತ್ತಿಲ್ಲ ಆದ್ರೆ ಮಣ್ಣಲ್ಲಿ ಗುರ್ತಿಲ್ದೇನೆ ಮಣ್ಣಾಕ್ಬಿಟ್ಟಿರ್ತಾಳ ಇದೇ ತರ ಸುಮಾರು ಜನ ಹೆಂಗಸರ್ದು ಅಪ್ರಾಪ್ತ ವಯಸ್ಸಿನ ಬಾಲಕಿಯರದು ಎಷ್ಟೋ ಹೆಣಗಳನ್ನ ಭೀಮಾ ಅಕ್ರಮವಾಗಿ ಪೊಲೀಸ್ ಅವರು ಮುಂದೆನೆ ಮಣ್ಣು ಮಾಡಿರ್ತಾನ ಎರಡು ಸಾವಿರದ ಹನ್ನೆರಡು ಧರ್ಮಸ್ಥಳ ಭೀಮನ ಮಾಹಿತಿ ಕಚೇರಿ ಅವರು ಕರೆದು ಇಂತ ಕಾಡಲ್ಲಿ ಒಂದು ಹುಡುಗಿಯ ಹೆಣ ಬಿದ್ದಿದೆ ಅಂತೆ ಅದನ್ನ ಯಾರಿಗೂ ಗೊತ್ತಾಗ್ದಿರೋ ರೀತಿ ಹೋಗಿ ಮಣ್ಣು ಮಾಡಿ ಬಾ ಅಂತ ಕಳಿಸ್ತಾರೆ ಮಾಹಿತಿ ಕಚೇರಿ ಅವರು ಹೇಳದಂತಹ ಗೆ ಭೀಮಾ ಬಂದು ನೋಡಿದ್ರೆ ಅಲ್ಲಿ ಆಕ್ಚುಯಲ್ ಆಗಿ ಒಂದು ಹುಡುಗಿಯ ಹೆಣ ಬಿದ್ದಿರುತ್ತೆ ಸುಮಾರು ಇಪ್ಪತ್ತು ವರ್ಷ ವಯಸ್ಸ ಹುಡುಗಿದಿರತ್ತೆ ಅಂಡ್ ಆ ಹುಡುಗಿಯ ಮುಖನ ಕಂಪ್ಲೀಟ್ ಆಸಿಡ್ ಇಂದ ಸುಟ್ಬಿಟ್ಟಿರ್ತಾರೆ ಆದ್ರೆ ಆ ಹುಡುಗಿಯ ಬಟ್ಟೆಗಳಿಂದ ಭೀಮಾ ಅವ್ಳನ್ನ ಕಂಡು ಹಿಡಿತಾನೆ ಅದೇ ಹುಡುಗಿನ ಈ ಹಿಂದೆ ಭೀಮಾ ದೇವಸ್ಥಾನದಲ್ಲಿ ನೋಡಿರ್ತಾನೆ ಅಂಡ್ ಆ ಹುಡುಗಿ ಮೈಸೂರಿಂದ ಬಂದಿದ್ಲು ಅಂತಾನು ಭೀಮಗೆ ಚೆನ್ನಾಗ್ ಗೊತ್ತಿರುತ್ತೆ ಸೊ ನಿನ್ನೆ ದೇವಸ್ಥಾನದಲ್ಲಿ ನೋಡಿದಂತಹ ಅದೇ ಹುಡುಗಿ ಈಗ ಅವನ್ ಮುಂದೆ ಹೆಣ ಆಗಿ ಬಿದ್ದಿರ್ತಾಳೆ ಅವಳ ದೇಹದ ಮೇಲೆ ಸರಿಯಾದ ಬಟ್ಟೆಗಳಿರಲ್ಲ ಒಳ ಉಡುಪುಗಳೆಲ್ಲ ಕಾಣೆ ಆಗಿರ್ತವೆ ಬಾಡಿ ಮೇಲೆಲ್ಲಾ ಮಲ್ಟಿಪಲ್ ಫ್ರಾಕ್ಚರ್ಸ್ ಅಂಡ್ ಕ್ಲಿಯರ್ಲಿ ಬಾಡಿ ನೋಡಿ ಗೊತ್ತಾಗ್ತಾ ಇರುತ್ತೆ ಅವಳ ಜೊತೆ ಿದೆ ಅಂತ ಅಂಡ್ ಅವಳ ದೇಹನ ಒಂದು ನ್ಯೂಸ್ ಪೇಪರ್ ಇಂದ ಕವರ್ ಮಾಡಿರ್ತಾರೆ ಹಾಳಾದವರು ಭೀಮಗೆ ಮಾಹಿತಿ ಕಚೇರಿಯವರು ಏನ್ ಹೇಳಿರ್ತಾರೆ ಅಂದ್ರೆ ಅವಳ ಬಾಡಿನ ಒಂದು ಕಡೆ ಮಣ್ಣು ಮಾಡು ಅಂಡ್ ಸಂಬಂಧ ಪಡುವಂತಹ ವಸ್ತುಗಳನ್ನ ಇನ್ನೊಂದು ಕಡೆ ಮಣ್ಣು ಮಾಡು ಎರಡು ಒಂದೇ ಕಡೆ ಇರಬಾರ್ದು ಅಂತ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಮಾಹಿತಿ ಕಚೇರಿಯ ತನ್ನ ಸೂಪರ್ವೈಸರ್ಸ್ ಹೇಳ್ದಂಗೆ ಭೀಮಾ ಎರಡು ಗುಂಡಿ ತೋಡಿ ಎರಡು ಬೇರೆ ಬೇರೆ ಕಡೆ ಗುಂಡಿ ತೋಡಿ ಒಂದ್ರಲ್ಲಿ ಆ ಹುಡುಗಿಯ ದೇಹನ ಮುಚ್ಚಾಕ್ತಾನೆ ಇನ್ನೊಂದ್ರಲ್ಲಿ ಅವಳಗ್ ಸಂಬಂಧ ಪಡುವಂತಹ ವಸ್ತುಗಳನ್ನ ಮುಚ್ಚಾಕ್ತಾನೆ ಇದೇ ರೀತಿ ಭೀಮಾ ಆ ಒಂದು ಧರ್ಮಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಎಷ್ಟು ಹೆಣಗಳನ್ನ ಅಕ್ರಮವಾಗಿ ಊತಾಕಿದಾನೋ ಅವನ್ಗೆನೆ ಲೆಕ್ಕ ಇಲ್ಲ ಹೆಂಗಸರು ಅಪ್ರಪ್ತ ವಯಸ್ಸಿನ ಬಾಲಕಿಯರು ಭಿಕ್ಷಕರು ಈವೆನ್ ದೇವಸ್ಥಾನದ ಮುಂದೆ ಬಂದು ಕುತ್ಕೊಳ್ತಿದ್ದಂತಹ ಭಿಕ್ಷಕರನ್ನು ಸಹ ಆ ದರಿದ್ರನ ಮಕ್ಕಳು ಬಿಟ್ಟಿರ್ಲಿಲ್ಲ ಈ ಟೆಂಪಲ್ ಮ್ಯಾನೇಜ್ಮೆಂಟ್ ಏನು ಅಂತಂದ್ರೆ ನೋಡಿ ನಮ್ಮ ಧರ್ಮಸ್ಥಳದಲ್ಲಿ ಒಬ್ರುನು ಭಿಕ್ಷಕರಿಲ್ಲ ಅಂತ ತೋರಿಸ್ಕೊಳ್ಳೋ ಆಸೆ ಅದ್ರ ಸಲುವಾಗಿ ಈ ಟೆಂಪಲ್ ಮ್ಯಾನೇಜ್ಮೆಂಟ್ ಅವರು ಏನ್ ಮಾಡೋರು ಅಂದ್ರೆ ಆ ದೇವಸ್ಥಾನದ ಸುತ್ತಮುತ್ತ ಎಲ್ಲಾದ್ರೂ ಯಾರಾದ್ರೂ ಭಿಕ್ಷೆ ಬೇಡ್ತಾ ಇರೋ ರೀತಿ ಕಾಣಿಸುದ್ರೆ ಅವ್ರನ್ನ ಮೊದಲು ಹಿಡ್ಕೊಂಡ್ ಬಂದು ಚೆನ್ನಾಗಿ ಹೊಡಿಯೋದು ಎಷ್ಟೋ ಸತಿ ಭೀಮನು ಸೇರ್ಕೊಂಡು ಆ ಭಿಕ್ಷಕರ್ನ ಹೊಡೆದಿರ್ತಾನೆ ಸೊ ಚೆನ್ನಾಗ್ ಅವ್ರನ್ನ ಹೊಡೆದು ಬುಕ್ ಮಾಡಾದ್ಮೇಲೆ ಅವ್ರಗೊಂದು ಬಸ್ ಟಿಕೆಟ್ ಮಾಡಿಸಿ ಮಂಗಳೂರು ಅಥವಾ ಸಕಲೇಶ್ಪುರ ಕಡೆ ಕಳಿಸ್ಬಿಡೋದು ಬಿಡೋದು ಹಂಗ್ ಕಳಿಸಾದ್ಮೇಲೆ ಅಪ್ಪಿ ತಪ್ಪಿ ಏನಾದ್ರು ಆ ಭಿಕ್ಷಕರು ವಾಪಸ್ ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ಭಿಕ್ಷೆ ಬೇಡ್ತಾ ಇರೋ ರೀತಿ ಏನಾದ್ರು ಕಾಣಿಸ್ಕೊಂಡ್ರ ಅವ್ರನ್ನ ಈ ಸತಿ ಹಿಡ್ಕೊಂಡ್ ಬಂದು ಬರೀ ಹೊಡಿತಾ ಇರ್ಲಿಲ್ಲ ಚಿತ್ರ ಹಿಂಸೆ ಕೊಟ್ಟು ಅಂತ ನೆಕ್ಸ್ಟ್ ದಿನ ಮಾಹಿತಿ ಕಚೇರಿಯವರು ಭೀಮನ ಕರ್ನಾಟಕ ಭೀಮಾ ಆ ಭಿಕ್ಷಕರ ಮೃತದೇಹನ ಎತ್ಕೊಂಡೋಗಿ ಎಲ್ಲೋ ದೂರದಲ್ಲಿ ಯಾವ್ದಾದ್ರು ಒಂದು ಕಾಡಲ್ಲಿ ಮಣ್ಣು ಮಾಡ್ಬಿಟ್ ಬರ್ಬೇಕಿತ್ತು ಈ ತರ ಭೀಮ ಬಹಳಷ್ಟು ಹೆಣಗಳನ್ನ ಎತ್ಕೊಂಡ್ ಹೋಗಿ ಎತ್ಕೊಂಡೋಗಿ ಧರ್ಮಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಅಕ್ರಮವಾಗಿ ಮಣ್ಣು ಮಾಡಿದಾನೆ ಅಂಡ್ ನಾನ್ ಆಗ್ಲೇ ಹೇಳ್ದಂಗೆ ಇವನು ಅತಿ ಹೆಚ್ಚಾಗಿ ಮಣ್ಣು ಮಾಡಿರುವಂತಹ ಶವಗಳು ಒಂದು ಹೆಂಗಸರದು ಇನ್ನೊಂದು ಅಪ್ರಾಪ್ತ ವಯಸ್ಸಿನ ಬಾಲಕಿಯರದು ಅಂಡ್ ಈ ಮಹಿಳೆಯರದು ಹಾಗೂ ಅಪ್ರಪ್ತ ವಯಸ್ಸಿನ ಬಾಲಕಿಯರದು ಶವಗಳು ಭೀಮಗೆ ಧರ್ಮಸ್ಥಳದಲ್ಲಿ ಇರುವಂತಹ ರಜತಾದ್ರಿ ಗೋದಾವರಿ ಸಾಕೇತ್ ನೇತ್ರಾವತಿ ಗಂಗೋತ್ರಿ ಅಂಡ್ ನರ್ಮದಾ ಈ ಒಂದು ಹೆಸರಿರುವಂತಹ ಲಾಡ್ಜಸ್ ಅಲ್ಲಿ ಅವುಗಳ ರೂಮ್ಸ್ ಅಲ್ಲಿ ಸಿಗ್ತಾ ಇತಿತ್ತು ಅಂಡ್ ಈ ಎಲ್ಲಾ ಲಾಡ್ಜಸ್ ದಣಿಗಳದು ಅಂಡ್ ಆ ಏನು ಶವಗಳು ಸಿಗ್ತಾ ಇತ್ತು ಅವ್ರ ಮೈ ಮೇಲೆ ಪ್ರಾಪರ್ ಬಟ್ಟೆಗಳು ಇರ್ತಾ ಇರಲಿಲ್ಲ ಪ್ರತಿ ಒಂದು ಕೇಸಲ್ಲಿ ಅವ್ರ ಇನ್ನರ್ ವೇರ್ಸ್ ಮಿಸ್ಸಿಂಗ್ ಇರೋದು ಅಂಡ್ ಅವ್ರ ಮೈ ಮೇಲೆ ಆಗಿರುವಂತಹ ಗಾಯಗಳು ಅವ್ರ ತುಟಿನ ಕಚ್ಚಿರುವಂತಹ ರೀತಿ ಅದೆಲ್ಲಾನು ಕ್ಲಿಯರ್ ಆಗಿ ಹೇಳ್ತಾ ಇರುತ್ತೆ ಅವ್ರ ಜೊತೆ ರೀ ಅಂತ ಇಷ್ಟೆಲ್ಲ ಕಣ್ಣು ಮುಂದೆ ನಡೀತಾ ಇದ್ರೂ ಲೋಕಲ್ ಪೊಲೀಸ್ ಅವರಲ್ಲಿ ಒಬ್ರುನು ಆರೋಪಿನ ಹಿಡಿಯುವಂತಹ ಏನಂದ್ರೆ ಏನು ಪ್ರಯತ್ನ ಮಾಡ್ತಿದ್ದಿಲ್ಲ ಅಂತ ಈವೆನ್ ಸಿಗುವಂತಹ ಡೆಡ್ ಬಾಡೀಸ್ ನ ಸಹವಾಸಕ್ಕೆ ಪೊಲೀಸ್ ಅವರು ಹೋಗ್ತಿದ್ದಿಲ್ಲ ಸೊ ಯಾಕೆ ಅಲ್ಲಿನ ಪೊಲೀಸ್ ಅವ್ರಿಗೆ ಯಾರ್ದು ಅಂತ ಭಯ ಇತ್ತು ಅಂಡ್ ನಾನು ಸೌಜನ್ಯ ಕೇಸ್ ಬಗ್ಗೆ ಮೊದಲನೇ ವಿಡಿಯೋ ಮಾಡಿದಾಗ ಅದ್ರಲ್ಲಿ ನಾರಾಯಣ ಹಾಗೂ ಅವ್ರ ತಂಗಿ ಯಮುನಾನ ಬ್ರೂಟ್ ಪಂಡ್ ಬಗ್ಗೆ ಹೇಳಿದ್ದೆ ಗೊತ್ತಾ ಆನೆ ಮಾವುತ ನಾರಾಯಣ ಹಾಗೂ ಅವ್ರ ತಂಗಿ ಯಮುನಾ ಬಗ್ಗೆ ಕೇಳಿದಾಗ ಇವ್ರ ಕೆಲವೊಂದು ಹೊಸ ವಿಷಯ ಹೇಳ್ತಾರ ಅದೇನಂತಂದ್ರೆ ನಾರಾಯಣ ಅವರು ಪಾಪ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರುಗಡೆ ಇರುವಂತಹ ಅಶ್ವಥ್ ಕಟ್ಟೆಗೆ ಡೈಲಿ ನಮಸ್ಕಾರ ಹಾಕ್ಲಿಕ್ಕೆ ಅಂತ ಬರೋರಂತ ಅಂಡ್ ಅವ್ರ ಆತರ ಬಂದಾಗ ಈ ಟೆಂಪಲ್ ಮ್ಯಾನೇಜ್ಮೆಂಟ್ ಅವರು ಭೀಮಾ ಅಂತಹ ಕೆಲ್ಸದವ್ರನ್ನ ಕರೆಸ್ಬಿಟ್ಟು ಅವ್ರ ಕೈಯಲ್ಲಿ ನಾರಾಯಣನ ಚೆನ್ನಾಗ್ ಹೊಡ್ಸೋರಂತ ಅಂಡ್ ಇನ್ನು ನಾರಾಯಣ ಅವ್ರ ತಂಗಿ ಯಮುನಾ ಏನಿದ್ರು ಅವ್ರ ಮೇಲೆ ಗಾರ್ಡನ್ ಸೂಪರ್ವೈಸರ್ ರಾಜೇಂದ್ರ ರಾಯ್ ತುಂಬಾ ಕೆಟ್ಟದ್ದು ದೃಷ್ಟಿ ಇಟ್ಟಿರ್ತಾನಂತ ಅಮ್ಮ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಅವ್ಳನ್ನ ಚುಡಾಯಿಸೋದು ಬರ್ತೀಯಾ ಅಂತ ಕೇಳೋದು ಹಿಂಗೆಲ್ಲ ಕೆಟ್ಟದಾಗಿ ಬಿಹೇವ್ ಮಾಡ್ತಿದ್ನಂತ ಅಂತ ಅಂಡ್ ಇದನ್ನೆಲ್ಲ ತನ್ ಕಣ್ಣಾರೆ ಕಂಡಿದಾನ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಹನ್ನೆರಡು ಅವತ್ತಿನ ದಿನ ಆನೆ ಮಾವುತ ನಾರಾಯಣ ಅವ್ರ ಮನೆಗ್ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಅವ್ರ ತಂಗಿ ಯಮುನನ ರೇಪ್ ಅಂಡ್ ಆರ್ಡರ್ ಮಾಡಿದ್ದು ಇದೇ ರಾಜೇಂದ್ರ ರೈ ಅಂತ ಅಂಡ್ ಯೂನ ಅಲ್ಲಿ ಕಳ್ಸಿದ್ದು ಚಿಕ್ಕ ದಣಿಗಳು ಹರ್ಷೇಂದ್ರ ಕುಮಾರ್ ಆನೆ ಮಾವುತನ ಸಾಯಿಸಿ ಆ ಜಾಗದ ಆಸ್ತಿ ಪತ್ರಗಳನ್ನ ಎತ್ಕೊಂಡ್ ಬಾ ಅಂತ ಈ ರಾಜೇಂದ್ರ ರೈನ ಅಂಡ್ ಅವ್ರ ಇಡೀ ಗ್ಯಾಂಗ್ ನ ಈ ಹರ್ಷೇಂದ್ರ ಕುಮಾರ್ ಕಳ್ಸಿದ್ನಂತ ಒಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡು ಭೀಮಾ ಊರಿಗೆ ಹೋಗಿರ್ತಾನೆ ಅಂಡ್ ಮಧ್ಯರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಹಾಗೆ ಭೀಮನ ಮ್ಯಾನೇಜರ್ ಆದಂತಹ ಬಾಲಕೃಷ್ಣ ಅವರ ಕಡೆಯಿಂದ ಕಾಲ್ ಬರುತ್ತೆ ಅಂಡ್ ಅವರು ಕಾಲ್ ಮಾಡಿ ಎಲ್ಲಿದ್ಯಾ ಬೇಗ ಬಾ ಇಲ್ಲಿ ಒಂದು ಹುಡುಗಿಯ ಹೆಣ ಬಿದ್ದಿದೆ ಇದನ್ನ ಬೇಗ ಮಾಡಬೇಕು ಅಂತ ಕರಿತಾರ ಆದ್ರೆ ಭೀಮಾ ಇಲ್ಲ ಸಾಹೇಬ್ರೆ ನಾನು ಊರಿಗೆ ಬಂದಿದ್ದೀನಿ ಬರೋಕಾಗಲ್ಲ ಅಂತ ಹೇಳಿದಾಗ ಹಾ ನೀನ್ ಊರಿಗೆ ಹೋಗಿದ್ಯಾ ಹೇಳದೆ ಕೇಳ್ದೆ ಯಾವಾಗ ಊರಿಗೆ ಹೋದೆ ನೀನು ನಿಮ್ಗೆಲ್ಲಾ ಹೇಳೋರ್ ಕೇಳೋರ್ ಯಾರು ಇಲ್ವಾ ಅಂತ ಬೈಕೊಂಡು ಕಾಲ್ ಕಟ್ ಮಾಡ್ತಾರ ನೆಕ್ಸ್ಟ್ ದಿನ ಅಂದ್ರೆ ಹತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು ಭೀಮಾ ಊರಿಂದ ಧರ್ಮಸ್ಥಳಕ್ಕೆ ವಾಪಸ್ ಬರ್ತಾನೆ ಅಂಡ್ ಬಂದಾದ್ಮೇಲೆ ಅವನಿಗೆ ಗೊತ್ತಾಗುತ್ತೆ ಹಿಂದಿನ ದಿನ ಮಧ್ಯರಾತ್ರಿ ತನ್ನ ಮ್ಯಾನೇಜರ್ ಬಾಲಕೃಷ್ಣ ಕಾಲ್ ಮಾಡಿ ಯಾವ ಒಂದು ಹುಡುಗಿಯ ಹೆಣನ ಹೂತಾಗ್ಬೇಕು ಅಂತ ಹೇಳಿದ್ನೋ ಆ ಹೆಣ ಬೇರೆ ಯಾರ್ದು ಅಲ್ಲ ಸೌಜನ್ಯದಿರುತ್ತ ಮೇ ಬಿ ಹಿಂದಿನ ದಿನ ಏನಾದ್ರು ಭೀಮಾ ಧರ್ಮಸ್ಥಳದಲ್ಲೇ ಇದ್ದಿದ್ರೆ ಸೌಜನ್ಯನ ಬಾಡಿನೇ ಸಿಗ್ತಾ ಇರಲಿಲ್ಲ ಅನ್ಸುತ್ತ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಊರಲ್ಲಿ ಎಲ್ಲಾದ್ರೂ ಒಂದು ಅಪರಿಚಿತ ಹೆಣ ಬಿದ್ರೆ ಅದಕ್ಕೂ ಟೆಂಪಲ್ ಮ್ಯಾನೇಜ್ಮೆಂಟ್ ಅವ್ರಿಗು ಏನ್ ಸಂಬಂಧ ಯಾರ್ಗೂ ಇಲ್ಲದೆ ಇರುವಂತಹ ಚಿಂತೆ ಇವ್ರಗಳ್ಗೆ ಯಾಕೆ ಅಂತ ಒಂದು ಅಪರಿಚಿತ ಹೆಣ ಅಂದ್ಮೇಲೆ ಅದು ಪೊಲೀಸ್ ಅವ್ರ ಜವಾಬ್ದಾರಿ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಅವ್ರ ತಲೆನೋವು ಸೊ ಎಲ್ಲೋ ಸಂಬಂಧನೆ ಇಲ್ದೆ ಬಿದ್ದಿರುವಂತಹ ಹೆಣಗಳಿಗೂ ದಣಿಗಳಿಗೂ ಟೆಂಪಲ್ ಮ್ಯಾನೇಜ್ಮೆಂಟ್ ಅವ್ರಿಗು ಏನ್ ಸಂಬಂಧ ಈ ಪ್ರಶ್ನೆನ ನೀವು ನನಗ್ ಕೇಳೋದಲ್ಲ ಆ ನಕಲಿ ಧರ್ಮಾಧಿಕಾರಿ ಇದಾನಲ್ವಾ ಹೋಗ್ಬಿಟ್ಟು ಕೇಳಿ ಯಾಕಪ್ಪ ಎಲ್ಲಿ ಈ ಅಪರಿಚಿತ ಹೆಣ ಸಿಕ್ರು ಯಾಕೆ ನಿಮ್ಮವ್ರು ಹೋಗ್ಬಿಟ್ಟು ಅದನ್ನ ಅಕ್ರಮವಾಗಿ ಹೂತಾಗ್ ಬರೋರು ಯಾಕೆ ಯಾಕೆ ಈ ಕೆಲ್ಸಾನ ಮಾಡೋರು ಈ ಪ್ರಶ್ನೆನ ನೀವು ಹೋಗ್ಬಿಟ್ಟು ಆ ಧರ್ಮಾಧಿಕಾರಿಗೆ ಆ ಟೆಂಪಲ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಕೇಳಿ ನಿಮ್ಗೆ ಸೌಜನ್ಯ ಪ್ರಕರಣದ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಸೊ ಸತ್ತಿರುವಂತಹ ಆ ರವಿ ಪೂಜಾರಿನ ಬೆಸ್ಟ್ ಫ್ರೆಂಡ್ ಈ ಭೀಮಾ ಸೌಜನ್ಯ ಕೇಸು ಹೊರಗೆ ಬಂದ್ಮೇಲೆ ಆ ರವಿ ಪೂಜಾರಿ ಪಾಪ ಫುಲ್ಲು ಟೆನ್ಷನ್ ಅಲ್ಲಿ ಕುಡ್ಕೊಂಡು ಊಟ ನಿದ್ದೆ ಇಲ್ಲದೆ ಓಡಾಡ್ತಾ ಇರ್ತಾನಂತ ಸೊ ತನ್ನ ಬೆಸ್ಟ್ ಫ್ರೆಂಡ್ ನ ಆ ಒಂದು ಪರಿಸ್ಥಿತಿನ ನೋಡಕ್ ಆಗದೆ ಭೀಮಾ ಹೋಗ್ಬಿಟ್ಟು ರವಿ ಪೂಜಾರಿ ಹತ್ರ ಮಾತಾಡ್ತಾನೆ ಯಾಕೆ ಮಗ ನೀನು ತುಂಬಾ ಟೆನ್ಶನ್ ಅಲ್ಲಿ ಕಾಣಿಸ್ತಾ ಇದೀಯ ಕುಡ್ಕೊಂಡು ಓಡಾಡ್ತಿದ್ಯಾ ಮನೆಯವ್ರಿಗೆಲ್ಲ ತುಂಬಾ ದುಡ್ಡು ಕಳಿಸಿದ್ಯಾ ಇಲ್ಲಿ ಬೇರೆ ಯಾರ್ಯಾರಿಗೂ ಸಾಲಗಳು ಕೊಡ್ತಿದ್ಯಾ ಏನ್ ಒಂದು ಕತೆ ಅರ್ಥ ಆಗ್ತಿಲ್ವಲ್ಲ ಇಷ್ಟೊಂದು ದುಡ್ಡು ನಿನ್ನ ಹತ್ರ ಎಲ್ಲಿಂದ ಬಂತು ಅಂತ ಭೀಮಾ ಒತ್ತಿ ಒತ್ತಿ ರವಿ ಪೂಜಾರಿ ಹತ್ರ ಕೇಳ್ದಾಗ ಆಗ ಕೊನೆಗೆ ರವಿ ಪೂಜಾರಿ ಬಾಯ್ ಬಿಡ್ತಾನೆ ಅಂಡ್ ರವಿ ಪೂಜಾರಿ ಭೀಮನ ಮುಂದೆ ಏನ್ ಹೇಳ್ತಾನೆ ಅಂದ್ರ ಮೊನ್ನೆ ಸೌಜನ್ಯ ಅಂತ ಒಂದು ಹುಡುಗಿಯ ಹೆಣ ಸಿಕ್ತಲ್ವಾ ನಿನ್ ಗೊತ್ತಾ ಆ ಹುಡುಗಿ ಜೊತೆ ಹಂಗ್ ಮಾಡಿರೋದ್ ಯಾರು ಅಂತ ಭೀಮಾ ಇಲ್ಲ ನನಗ್ ಗೊತ್ತಿಲ್ಲ ಅಂದಾಗ ಅದಕ್ ರವಿ ಪೂಜಾರಿ ಹೇಳ್ತಾನೆ ಆ ಹುಡುಗಿ ಸೌಜನ್ಯ ಜೊತೆ ಆತರ ಮಾಡಿದ್ದು ಬೇರೆ ಯಾರು ಅಲ್ಲ ಚಿಕ್ಕ ದಣಿಗಳ ಹರ್ಷೇಂದ್ರ ಕುಮಾರ್ ಅಂಡ್ ಆ ಹುಡುಗಿನ ಸಾಯಿಸಿ ಅವಳ ದೇಹನ ಎಲ್ಲಾದ್ರೂ ಬಿಸಾಡ್ರಿ ಅಂತ ಚಿಕ್ಕ ದಣಿಗಳು ಹೇಳಿದ್ರು ಈ ವಿಷಯ ನಾನ್ ಎಲ್ಲೂ ಹೊರಗಡೆ ಬಿಟ್ಕೊಡ್ಬಾರ್ದು ಅಂತ ದಣಿಗಳು ನನಗೆ ಇಪ್ಪತ್ತೈದು ಸಾವಿರ ದುಡ್ಡು ಸಹ ಕೊಟ್ರು ಅಂತ ರವಿ ಪೂಜಾರಿ ಭೀಮನ ಮುಂದೆ ಹೇಳಿದಾನೆ ಭೀಮಗೆ ಇದೆಲ್ಲ ಎಕ್ಸ್ಪೆಕ್ಟೆಡ್ ಇತ್ತು ಸೊ ಅವನ್ಗೆ ರಿಯಲ್ ನೇಮ್ಸ್ ನ ಕೇಳಿದಾಗ ಅಂತ ಶಾಕ್ ಏನು ಆಗಿಲ್ಲ ಭೀಮಗೆ ಈ ವಿಷಯ ಯಾಕೆ ಶಾಕಿಂಗ್ ಅನ್ಸಲ್ಲ ಅಂದ್ರೆ ಇಷ್ಟು ವರ್ಷಗಳ ಕಾಲ ಅವನೇನು ಅಕ್ರಮವಾಗಿ ಹೆಣಗಳನ್ನ ಹೂತಾಕಿ ಬರ್ತಾ ಇದ್ದಾನೋ ಅದೆಲ್ಲ ದಣಿಗಳು ಮಾಡಿಟ್ಟಿರುವಂತಹ ಕರ್ಮಕಾಂಡಗಳು ಅಂತ ಅವನು ಚೆನ್ನಾಗಿ ಗೊತ್ತಿದೆ ಸೊ ಹಾಗಾಗಿ ಈಗ ರವಿ ಪೂಜಾರಿ ರಿಯಲ್ ನೇಮ್ಸ್ ಹೇಳಿದ್ರು ಸಹ ಭೀಮಾಗೆ ಏನ್ ಶಾಕಿಂಗ್ ಅನ್ಸಿಲ್ಲ ಅದು ಬಟ್ ಶಾಕಿಂಗ್ ಅನ್ಸಿದ್ ಏನು ಅಂದ್ರೆ ಭೀಮಾ ಹಾಗೂ ರವಿ ಪೂಜಾರಿ ನಡುವೆ ಈ ಒಂದು ಮಾತುಕತೆ ಆಗಿದ್ದು ಸ್ವಲ್ಪ ದಿನ ಆದ್ಮೇಲೆ ರವಿ ಪೂಜಾರಿ ಮಿಸ್ಟೀರಿಯಸ್ ಆಗಿ ಸತ್ ಹೋಗ್ತಾನೆ ಆ ರವಿ ಪೂಜಾರಿ ಸೂಸ್ಟ್ ಮಾಡ್ಕೊಂಡ್ ಸತ್ ಅಂತ ಪೊಲೀಸ್ ಅವ್ರು ಹೇಳ್ತಾರೆ ಆದ್ರೆ ರವಿ ಪೂಜಾರಿ ನಿಜವಾಗ್ಲೂ ಹೇಗ್ ಸತ್ ಹೋದ ಅವ್ನ ಯಾರ್ ಸಾಯಿಸಿದ್ರು ಅವ್ನ ಯಾಕ್ ಸಾಯಿಸಿದ್ರು ಇದೆಲ್ಲಾ ವಿಷಯ ಭೀಮಗೆ ಚೆನ್ನಾಗ್ ಗೊತ್ತಿದೆ ಸೊ ರವಿ ಪೂಜಾರಿನ ನಿಗೂಢ ಸಾವು ಆದ್ರೆ ಆದ್ಮೇಲೆ ಭೀಮಗೆ ಒಂಥರ ಮನ್ಸಲ್ಲೇ ಭಯ ಸ್ಟಾರ್ಟ್ ಒಬ್ಬ ರೂಮ್ ಬಾಯ್ ಆಗಿ ಇಷ್ಟು ನಿಯತ್ತಾಗಿ ಅಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ಕೊಂಡ್ ಬಂದಂತಹ ಆ ರವಿ ಬೇರೆ ಇವ್ರು ಮಾಡಿರುವಂತಹ ಕೊಲೆಗಳನ್ನೆಲ್ಲ ಎತ್ಕೊಂಡ್ ಹೋಗಿ ಎತ್ಕೊಂಡ್ ಹೋಗಿ ಮಣ್ಣು ಮಾಡಿ ಬಂದವನು ನಾನ್ ಎಲ್ಲಾದ್ರೂ ಇನ್ ಫ್ಯೂಚರ್ ಯಾರ ಮುಂದೆ ಆದ್ರೂ ಬಾಯ್ ಬಿಟ್ಬಿಡ್ತೀನೇನೋ ಅಂತ ನನ್ನ ಇವತ್ತಿಲ್ಲ ನಾಳೆ ಮುಗಿಸೇ ಮುಗಿಸ್ತಾರ ಈ ತರ ಒಂದು ಭಯ ಭೀಮನ ಮನ್ಸಲ್ಲಿ ಸ್ಟಾರ್ಟ್ ಆಗಿ ಭೀಮಾ ತನ್ನ ಇಡೀ ಕುಟುಂಬನ ಕರ್ಕೊಂಡು ಹಿಂದೆ ಒಂದು ಸುಳಿ ಬಿಡದೆ ಬೇರೆ ರಾಜ್ಯಕ್ಕೆ ಓಡಿ ಹೋಗ್ತಾರೆ ಈಗ ಸೌಜನ್ಯ ಪ್ರಕರಣದಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳು ನೋಡಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಗಿರೀಶ್ ಸರ್ ಜಯಂತ್ ಸರ್ ಅಂಡ್ ಊರಿನ ಜನ ಎಲ್ಲಾ ದಣಿಗಳ ವಿರುದ್ಧ ನಿಂತಿರೋದು ನೋಡಿ ಈಗ ಈ ಭೀಮಗೆ ಧೈರ್ಯ ಬಂದು ಇವನು ಸಾಕ್ಷಿ ಹೇಳಲಿಕ್ಕೆ ಮುಂದೆ ಬಂದಿದ್ದಾನ ಬಟ್ ಹಿ ಅಂಡ್ ಹಿಜ್ ಫ್ಯಾಮಿಲಿ ನೀಡ್ಸ್ ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಸಾಕ್ಷಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಈತನ್ಗೆ ಏನಾದ್ರು ಸಂರಕ್ಷಣೆ ಸಿಕ್ಕ್ರೆ ಈತ ಪ್ರತಿ ಒಂದು ವಿಷಯನ ಕೋರ್ಟ್ ಮುಂದೆ ಹೇಳಲಿಕ್ಕೆ ರೆಡಿ ಇದ್ದಾನ ರೀಸೆಂಟ್ಲಿ ಭೀಮಾ ಯಾರಿಗೂ ಗೊತ್ತಾಗದಿರೋ ರೀತಿ ಧರ್ಮಸ್ಥಳ ಗ್ರಾಮಕ್ಕೆ ವಾಪಸ್ ಹೋಗಿ ಕೊನೆಯದಾಗಿ ಅಕ್ರಮವಾಗಿ ಮಣ್ಣು ಮಾಡಿ ಮುಚ್ಚಾಕಿರುವಂತಹ ದೇಹನ ಹೊರಗೆ ತೆಗೆದು ಆ ಒಂದು ಅಸ್ಥಿ ಪಂಜರಗಳನ್ನ ತಂದು ತನ್ನ ಜೊತೆಗೆ ಇಟ್ಕೊಂಡಿದ್ದಾನೆ ಅಂಡ್ ಈಗ ಆ ಒಂದು ಅಸ್ಥಿ ಪೊಲೀಸ್ ಪೊಲೀಸ್ ಗೆ ಸಬ್ಮಿಟ್ ಮಾಡಿ ತಾನು ಕೂಡ ಸರೆಂಡರ್ ಆಗಿರ್ತಾನೆ ಅಂಡ್ ಈ ವ್ಯಕ್ತಿಗೆ ಈಗೇನಾದ್ರೂ ಸಾಕ್ಷಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಸಂರಕ್ಷಣೆ ಸಿಕ್ಕರೆ ಆ ಇಪ್ಪತ್ತು ಮೂರು ವರ್ಷಗಳ ಕಾಲ ತಾನೇನು ಧರ್ಮಸ್ಥಳದ ಸುತ್ತಮುತ್ತ ಪ್ರದೇಶದಲ್ಲಿ ಅಕ್ರಮವಾಗಿ ಹೂತಾಕಿರುವಂತಹ ಹೆಣಗಳಿದಾವೋ ಅದನ್ನೆಲ್ಲಾ ಹೊರಗೆ ತೆಗಿಯೋದಕ್ಕೆ ರೆಡಿ ಇದ್ದಾನೆ ಇನ್ ಕೇಸ್ ಹೀಗೆ ಆಯ್ತು ಅನ್ಕೊಳ್ಳಿ ರಾಶಿ ರಾಶಿ ಅಸ್ಥಿ ಜನಗಳು ಹೊರಗ್ ಬೀಳ್ತಾವೆ ಈಗ ಇಷ್ಟೆಲ್ಲಾ ಸತ್ಯ ಗೊತ್ತಾದ್ಮೇಲೆ ಆ ನಕಲಿ ದೇವ ಮಾನವ ವೀರೇಂದ್ರ ಜೈನ್ ಅವ್ರ ತಮ್ಮ ಹರ್ಷೇಂದ್ರ ಜೈನ್ ಇಡೀ ಕುಟುಂಬನ ಸಪೋರ್ಟ್ ಮಾಡ್ತೀರಾ ಅಂತಂದ್ರೆ ನಾಚಿಕೆ ಆಗ್ಬೇಕು ನಿಮ್ಗಳ ಜನ್ಮಕ್ಕೆ ಸಾಕ್ಷಿ ತಾನೆ ಕೇಳ್ತಾ ಇದ್ರಿ ಸಾಕ್ಷಿ ತಾನೆ ಬೇಕಿತ್ತು ನಿಮ್ಗೆಲ್ಲ ಈಗ ಒಂದು ಜೀವಂತ ಸಾಕ್ಷಿ ಮುಂದೆ ಇದೆ ಈಗ ನ್ಯಾಯ ಕೊಡಿ ಹೆಚ್ಚು ಕಡಿಮೆ ಒಂದು ಸಾವಿರ ಜನ ದಿಕ್ಕಿಲ್ಲ ದೆಸೆ ಇಲ್ಲ ಅವ್ರ ಮನೆಯವ್ರಿಗೆ ಅವ್ರು ಸತ್ತಿದ್ದಾರೆ ಅನ್ನುವಂತಹ ವಿಷಯನು ಗೊತ್ತಿಲ್ಲ ಹಂಗ ಮಾಡಿ ಮಾಡಿ ಅವ್ರನ್ನ ಹಾಕಿದಾರೆ ಇಷ್ಟು ಕೇಳಿದ್ಮೇಲೆ ನಿಮ್ ರಕ್ತ ಕುದೀತಿಲ್ಲ ಅಂತಂದ್ರೆ ಏನ್ ಹೇಳ್ಬೇಕಿನ್ನ ನಮ್ ದೂತ ಸಭೆಯ ಪ್ರಜೆಗಳಿಗೆ ಅಂಡ್ ಯಾರೆಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ಈ ಒಂದು ವಿಡಿಯೋ ನೋಡ್ತಾ ಇದ್ರು ನಿಮ್ಮಲ್ಲೆಲ್ಲ ಕೇಳ್ಕೊತಾ ಇದೀನಿ ನೀವು ಜಸ್ಟ್ ವಾಟ್ಸ್ಆಪ್ ಸ್ಟೇಟಸ್ ಹಾಕಿದ್ರೆ ಇನ್ಸ್ಟಾದ್ರಾಲ್ ಸ್ಟೋರಿ ಹಾಕಿದ್ರೆ ಸಾಲಲ್ಲ ಈ ಸತಿ ಬೀದಿಗಿಳಿದು ಪ್ರತಿಭಟನೆ ಮಾಡಲೇಬೇಕು ಈ ಅನ್ಯಾಯದ ವಿರುದ್ಧ ಪ್ರತಿ ಒಬ್ರು ಧ್ವನಿ ಎತ್ಬೇಕು ಅಂಡ್ ಈ ಸತಿ ಯಾವನಾದ್ರೂ ಕಚ್ಡಾ ನನ್ನ ಮಗ ಮಧ್ಯದಲ್ಲಿ ಬಂದು ಹಿಂದೂ ಮುಸ್ಲಿಂ ಅಂತ ಕಡ್ಡಿ ಏನಾದ್ರೂ ಅಲ್ಲ ಆ ನನ್ನ ಮಗನ ಚಪ್ಲಿ ಹೊಡಿರಿ ಇಲ್ಲಿ ಸ್ಕ್ರೀನ್ ಮೇಲೆ ಏನ್ ಕ್ಯೂ ಆರ್ ಕೋಡ್ ಕಾಣಿಸ್ತಾ ಇದೆಯೋ ಇದನ್ನ ಸ್ಕ್ಯಾನ್ ಮಾಡಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ ಕ್ಲಿಕ್ ಮಾಡಿ ನಿಮ್ ಮುಂದೆ ಒಂದು ಫಾರ್ಮ್ ಓಪನ್ ಆಗುತ್ತಾ ನೀವು ನಿಜವಾಗ್ಲೂ ಆಗಿರುವಂತಹ ಅನ್ಯಾಯದ ವಿರುದ್ಧ ಜಸ್ಟಿಸ್ ನ ಡಿಮ್ಯಾಂಡ್ ಮಾಡ್ತಿದ್ದೀರಾ ಅಂತಂದ್ರೆ ಪ್ಲೀಸ್ ಆ ಒಂದು ಫಾರ್ಮ್ ನ ಫಿಲ್ ಮಾಡಿ ಅಂಡ್ ಕೇವಲ ನೀವ್ ಒಂದೇ ಆ ಫಾರ್ಮ್ ನ ಫಿಲ್ ಮಾಡೋದಲ್ಲ ಆ ಫಾರ್ಮ್ ನ ಫಿಲ್ ಅಪ್ ಮಾಡಿಸಿ ಇಟ್ ವಿಲ್ ಬಿ ರಿಯಲಿ ಹೆಲ್ಪ್ಫುಲ್ ಫಾರ್ ಅರ್ ಇನ್ ಲೀಗಲ್ ಬ್ಯಾಟಲ್ ಅಂಡ್ ಇನ್ನೊಂದು ವಿಷಯ ಈ ಒಂದು ವಿಡಿಯೋ ಕಂಪ್ಲೀಟ್ ಕಾಪಿ ರೈಟ್ ಫ್ರೀ ಇದೆ ಇನ್ ಕೇಸ್ ಏನಾದ್ರು ಈ ವಿಡಿಯೋ ನನ್ ಚಾನಲ್ ಇಂದ ಡಿಲೀಟ್ ಅಥವಾ ಬ್ಲಾಕ್ ಆಯ್ತು ಅಂದ್ರೆ ನೀವ್ ಯಾರು ಬೇಕಿದ್ರು ನಿಮ್ ಚಾನಲ್ ಅಲ್ಲಿ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಕೋಬಹುದು ಇನ್ ಕೇಸ್ ಈ ವಿಡಿಯೋ ನನ್ ಚಾನಲ್ ಇಂದ ಡಿಲೀಟ್ ಆಯ್ತು ಅಂದ್ರ ಸೊ ಈ ಸತಿ ಇಟ್ಸ್ ಎ ಫೈನಲ್ ವಾರ್ ಅಂಡ್ ಈ ಸತಿ ನಿಮ್ಗೆಲ್ರದು ಸಪೋರ್ಟ್ ಸೌಜನ್ಯ ಪರ ಹೋರಾಟಗಾರರಿಗೆ ಇರುತ್ತೆ ಅಂತ ಭಾವಿಸ್ತಾ ನಾನು ನಿಮ್ಮ ದೂತ ಸಮೀರ್ ರೆಡ್ಡಿ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ